ಇವ ಸಸಿ ಬಂದು. ಇವ ಸಾರಿ, ನೀನು ಅವ್ರು ಬರಬೇಡ ಅಂದ್ಬಿಟ್ರು. ಅಯ್ಯೋ, ನಾನು ಬರ್ದೇ ರಷ್ಟ ಹೋಯ್ತು. ಈಗ ಮಗ್ಗಿಗೆ ಹೆಂಗದೆ? ಯಾವ್ದು ಕತೆ ಹೇಳು. ಸಸಿ, ಇನ್ನು ಏನು ಮಗ ಕೈಲಿಟ್ಕೊಂಡಿದ್ದಿ, ಮಲ್ಗಸಲಿ. ಅತ್ತೆ, ಬೇಜಾರು ಮಾಡ್ಕೊಬಿಡಿ, ನನ್ಗೆ ಯಾಕೋ ಹೊಸಿ ಸಿಟ್ಟತ್ತದಂಗೆ ಆಗೋಯ್ತು, ಹಿಂಗೆ ಆಗೋಯ್ತಲ್ಲ ಅನ್ನೋ ಗಾಬರಿಗೆ ಬಂದೆಟ್ಕೆ ಏನೇನೋ ಮಾತಾಡ್ಬಿಟ್ಟೆ, ಅದು ಕ್ಷಮಿಸ್ಬಿಡಿ. ಮಗ್ಗಿಗೆ ಹಿಂಗಾಗೋದು ಸಹಜವಂತೆ, ಈಗಿನ ಕಾಲದಲ್ಲಿ ಎಲ್ಲ ಮಕ್ಳಿಗೂ ಆಯ್ತದಂತೆ. ಅದಕ್ಕೆ ಬಿಸಿಲಿಗೆ ತೋರಿಸಿ ಅಂತೇಳಿ ಔಷಧಿ ಕೊಟ್ಟವ್ರೆ. ಔಷಧಿ ಎಲ್ಲ ತಂದೀವ್ನಿ, ಅದನ್ನು ಅವಳು ಹಾಕತ್ತಾಳೆ. ಹೊಸಿ ಎಳೆ ಬಿಸಿಲಿಗೆ ಮಗ ಹಿಡಿದ್ಬಿಟ್ಟು ಕಣ್ಬಿಡೋಕೆ ಮಾಡ್ರಿ, ಒಂದು ವಾರಕ್ಕೆಲ್ಲ ವಾಸಿ ಆಯ್ತದಂತೆ. ಆಮೇಲೆ ಒಂದು ಇಂಜೆಕ್ಷನ್ ಅದೇ, ಅವಾಗ ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ. ಬೇಜಾರು ಮಾಡ್ಕೊಬಿಟ್ರಿ ಕಣತೆ. ಅಯ್ಯೋ ಯಪ್ಪ, ನೀವು ಒಳ್ಳೆ ಹಿಂಗೆಲ್ಲ ಮಾತಾಡ್ತೀರಲ್ಲ, ನೀವೇನೋ ಮಗಳ ಮೇಲೆ ಪ್ರೀತಿಗೆ ಆತಂಕಕ್ಕೆ ಹಂಗೆ ಮಾತಾಡಿದ್ದೀರ, ಅದಕ್ಕೋಗಿ ನಾನು ಬೇಜಾರು ಮಾಡ್ಕೊಂಡ್ರೆ ಆಯ್ತದ? ಬೇಜಾರಿಲ್ಲ ಎಂಥದ್ದಿಲ್ಲ, ಏನಾಯಿತು ಅಂತ ಗೊತ್ತಾರೆ ಹೊಸಿ ನಮಗೂ ಸಮಾಧಾನ. ಪಾಪ ನಿಮ್ಮ ಮಾವ ಅಂತೂ ನೀವು ಬರೋಗಂಟ ಒಳಗೆ ಬರಲಿಲ್ಲ, ಆಚೆಲೆ ಕೂತ್ಬಿಟ್ರು, ಏನೋ ಎತ್ತು ಅಂತ ಗಾಬರಿ ಬಿದ್ದು. ಇನ್ನೂ ಊಟ ಮಾಡಿಲ್ಲ ನಾವ್ಯಾರು, ಅದಕ್ಕೋಸ್ಕರ ಇನ್ನು ನೀವು ಬಂದ್ರಲ್ಲ ಹಿಂದೆಲ್ಲ ಓಡ್ ಬಂದೆ, ಏನಾಯ್ತೋ ಎತ್ತೋ ಅಂತ. ಈಗ ನೀವು ಹಿಂಗೆ ಹೇಳೋದ್ಮೇಕೆ ನನಗೂ ಹೊಸಿ ಸಮಾಧಾನ ನಿರಾಳ ಆಯ್ತದೆ. ಎಲ್ಲ ಮಕ್ಳಿಗೂ ಹಿಂಗಾಯ್ತದ ಏನೋ, ನಮ್ಮ ಕಾಲದಲ್ಲಿ ಕಂಡಿಲ್ಲ ಕಣಪ್ಪ, ಹಂಗಾಗಿ ನಮ್ಗೆ ಗೊತ್ತಿಲ್ಲ. ನಾನು ಹೊಸಿ ಯಾಮಾರ್ಬಿಟ್ಟೆ. ಯವ್ವ, ಈಗ ಅಷ್ಟೊಂದು ನೊಂದ್ಕೊಳ್ಳೋಂಥದ್ದು ಏನಾಗದೆ? ಈಗ ಈಗಿನ ಕಾಲದಲ್ಲಿ ಎಲ್ಲರಿಗೂ ಅಂತೆ, ಅದರಿಂದ ಏನು ಯಾರ್ದು ತಪ್ಪೇನಿಲ್ವಲ್ಲ. ಈಗೇನು ನೊಂದ್ಕೊಳಕ್ಕೆ ಹೋಗ್ಬೇಡ, ವಾಸಿ ಆಯ್ತದೆ. ಹೋಗು, ಊಟ ಮಾಡಿಲ್ಲ ಅಂತಿ, ಅಪ್ಪನಿಗೆ ಊಟ ಕೊಟ್ಟು ನೀನು ಊಟ ಮಾಡೋಗು. ಇದೇನೋ ಹಿಂಗಂತಿ, ನೀನು ಹೊಳೆ ಅಂದರು ನೀವು ಬರ್ರಿ. ಅಯ್ಯೋ ಅತ್ತೆ ಇಲ್ಲ, ಅದು ಡಾಕ್ಟ್ರ್ ಹೇಳೋರೆ ಅವಳಿಗೆ ಟೈಮ್ ಟೈಮ್ಗೆ ಊಟ ಕೊಡ್ಬೇಕಂತೆ. ಊಟ ಮಾಡ್ದಿರಾ ಗ್ಯಾಸ್ಟ್ರಿಕ್ ಆದರೆ ಆಮೇಲೆ ನಿಮ್ಮ ಮಗಳೇನಾರು ಆ ಮಾಲಿನಿ ಥರ ಈಷ್ಟಪ್ಪ ಆಗೋದ್ರೆ ನಾನೆಲ್ಲಿಂದ ಅವಳನ್ನ ಎಂಡ್ರು ಅಂತ ತಿರ್ಗಿಸಾಡೋಕ್ಕಾಯ್ತದೆ. ಅದಕ್ಕೆ ಹೊಟ್ಟೆ ಸಿಂದು ಅಲ್ಲೇ ಊಟ ಕೊಡಿಸ್ಬಿಟ್ಟೆ. <laughs> ಇದೇನಪ್ಪ ಹಿಂಗಂತೀರಿ? ನನ್ನ ಮಗಳೇ ನಂಗೆ ಹಾಕಿರೋ ತಕಳಿ, ನಾನು ಬಾಣ್ತನವ ಸಂದಾಕ್ ಮಾಡ್ತೀನಿ, ಟೈಮ್ ಟೈಮ್ಗೆ ಊಟ ಕೊಡ್ತೀನಿ. ಇವತ್ತೆಲ್ಲ ಆಸ್ಪತ್ರೆಗೆ ಹೋಗಿದ್ರಿ ಅಂತ ಅಷ್ಟೇ ತಡ ಆಯಿತು. ಸರಿ ಕಣಪ್ಪ, ನಾನು ನಿಮ್ಮ ಮಾವಂಗೆ ಊಟ ಕೊಡ್ತೀನಿ, ನೀವು ಹೋಗುವಾಗ ಹೇಳ್ರಿ, ಒಂದು ಗ್ಲಾಸ್ ಜ್ಯೂಸಾರ ಮಾಡ್ಕೊಡ್ತೀನಿ. ಸರಿ ಸರಿ ಹೋಗ್ರಿ, ನೀವು ಊಟ ಮಾಡೋಗ್ರಿ, ಬರ್ತೀನಿ. ಹ್ಞೂ ಕಣಪ್ಪ, ಇವ ನಿಂಗೇನಾರು ಕೊಡ್ಲೇನೆ? ಹಾಂ, ನಂಗೇನು ಬೇಡ ಕಣವ, ನಾನು ಹಸಿ ಮನೆ ಕೂತೀನಿ, ಅಷ್ಟೊತ್ತಿಂದ ಓಡಾಡಿ ಓಡಾಡಿ ಬೆನ್ನೋಯ್ತದೆ. ಸರಿ ಕಣವ. ಹ್ಞೂ ಹ್ಞೂ ಏನೇನ್ರಿ ನನ್ನ ಮೇಲೆ ಸ್ಯಾನೆ ಸಿಟ್ಟು ಬಂದ್ಬಿಟ್ಟಿರಂಗದ ಅಮ್ಮವ್ರಿಗೆ. ನಮಗೆಲ್ಲಿಂದ ಬರ್ತದೆ ಸಿಟ್ಟು? ಸಿಟ್ಟೇನಿದ್ರು ನಿಮ್ಗಲ್ವೇ, ನಿಮಗೆ ತಾನೇ ಮಗಳು. ನಮಗೇನಾರು ಸಿಟ್ಟು ಪಟ್ಟು ಅಂತ ಬರೋಕ್ಕಾದತೆ? ನೀವು ಮಾಡ್ಕೋತೀರಿ, ನಾವು ಕೇಳ್ತೀವಿ. ಹಾಂ, ಕೊಟ್ಲಲ್ಲ ಏನ್ರ ನನಗೆ? ಆಗ ಅಂದಿದ್ದಕ್ಕೆ ಈಗಂತ ತೀರ್ಸ್ಕೊತಿದ್ಯಾ? ನಾನೇನು ತೀರ್ಸ್ಕೊಳ್ಳೋದು, ನೀವು ತಾನೇ ಏನು ಕೋಪ ಬಂದರೆ ಮಾತಾಡ್ತೀನಿ ಅಂದಿರ, ಒಂದೇ ಸಮಕ್ಕೆ ಬೈದ್ರಿ ನನ್ನ, ನಮ್ಮ ಅವನ್ನ, ನಮ್ಮ ಮನೆಯವ್ರನ್ನೆಲ್ಲನೂ. ಆಯಿತು ಬೂಡೇನ್ರೆ, ಏನೋ ನನ್ನ ಮಗಳು ನಮ್ಮ ಅವ್ವಂಗೆ ಏನು ತೊಂದರೆ ಆಗಬಾರ್ದು ಅಂತ ಹಂಗೆ ಆಡ್ಬಿಟ್ಟೆ. ನಮ್ಮವ್ವ ಹುಟ್ಟು ಬಂದವಳೆ, ಅವಾಗಂತೂ ನನ್ನನ್ನು ಆಡಿಸ್ಲಿಲ್ಲ ಬಾಳಿಸ್ಲಿಲ್ಲ. ಈಗಾರ ಅವಳ ಜೊತೆಗೆ ಆಡ್ಕೊಂಡು ನಾನು ಇರೋಣ ಅಂದರೆ ಇದೇನು ಹಿಂಗೆ ಮಾಡಿದ್ರಲ್ಲ ಅಂತ ಗಡಿಬಿಡಿಗೆ ಹಂಗೆ ಆಗೋಯ್ತು. ನೀನೇನು ಬ್ಯಾರೆ ಅವಳೆ, ನಾನೇನು ಬ್ಯಾರೆ ಅವಳೆ, ನೀನೇನು ಗಂಡು ಬೈದ್ರಿ ಹಿಂಗೆ ಆಡ್ತಿದ್ಯಲ್ಲ?
ಹ್ಞೂ ಈಗಲೇ ಹಿಂಗೆ, ಇನ್ನು ಮಗಳು ಬೆಳೀತಾ ಬೆಳೀತಾ ನಾನು ಮರ್ತೇ ಹೋಯ್ತೀನಿ ಕಣೆ ಹೇಳಿ. ಅಪ್ಪ ಮಗಳದೇ ಸಾಮ್ರಾಜ್ಯ ಆಗೋಯ್ತದೇನು. ನಾನೆಲ್ಲಿ ನರಸಿಂಹಪ್ಪನ ಮಗಳು ನೆನಪಾಗಬೇಕು. ಅಯ್ಯೋ ನನ್ನ ಅರ್ಗಿಣಿ, ನನಗೆ ನೀನಿಲ್ದಿರಾ ನನ್ನ ಮಗಳು ಬಂದೆ, ನೀನು ಮುಖ್ಯನೇ. ಅರೇ ಇಷ್ಟು ದಿವಸ ಇನ್ಮೇಕೆ ಫಸ್ಟ್ ನನ್ನ ಮಗಳು, ಆಮೇಲೆ ನೀನು. ಏನೋ ಸಿಕ್ಕಾಪದಲ್ಲಿ ಬೇದ್ಬಿಟ್ಟೆ ಅಂತ ಹಿಂಗೆ ಮುಖ ಊದಿಸ್ಕೊಟ್ರಿ ಹೆಂಗೆ ನನ್ನ ಹೆಂಡ್ರು? ನಾನು ನನ್ನ ಹೆಂಡ್ರು ಮಗಳಿಗೆ ತಲೆ ಕೆಡ್ಸ್ಕೊಳ್ಳೋದು ತಪ್ಪೇ ಬುಡಿ. ನೀವು ಅನ್ನುವಾಗ ಅಂದ್ಬಿಟ್ಟು ಈಗ ಬಂದಿದ್ದೀರಾ ಮುದ್ದುಸಕ್ಕೆ. ಇರ್ಲಿ ತಗೋ ಏನ್ರೆ, ನಿನ್ನ ಗಂಡನ ಕೋಪ ಎಷ್ಟಿದ್ದೋನ್ ಎಷ್ಟಕ್ಕೆ ತಂದಿದ್ಯಾ, ಈಗ ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಡ್ರೆ ಹೆಂಗೆ? ಅದು ಅಲ್ಲದೆ ನಾನು ಮನ್ಗೋದ್ರುವೆ ಒಬ್ಬನೇ ಬೇಕು ಅಂತ ಕೂತಿರ್ತೀನಿ ಗೊತ್ತೇ? ಹಾಂ, ಮಾಡೋಕ್ಕೆ ಕೆಲ್ಸಿಲ್ವೇನು? ಕೆಲ್ಸ ಇಲ್ದಿದ್ದ ಇದ್ದತೆ, ಕೆಲಸ ಮಾಡುವಾಗಲೂ ನೆನಪಾಗದೆ ನನ್ನ ಹೆಂಡ್ರು ಮಗಳು. ಇದಕ್ಕೇನು ಕಮ್ಮಿ ಇಲ್ಲ. ಆಗಲೇ ಅದು ಯಾರ ಹೆಸರು ಹೇಳಿದ್ರಲ್ಲ ಹೇಳ್ರಿ ಇನ್ನೊಂದು ಕಿತ್ತ. ಯಾರದು? ಯಾರ ಹೆಸರು ಹೇಳ್ದೆ ಜ್ಞಾಪಿಸ್ಕೊಳ್ಳಿ. ಅದು ಯಾರೋ ಮಾಲಿನಿ ಅಂದ್ರಿ, ದಪ್ಪಗಳು ಅಂತ, ಯಾರದು? ಓ ಅದೇ, ಯಾರೋ ನನಗೆ ಗೊತ್ತಿಲ್ಲ, ಸುಮ್ಮಕೆ ಬಾಯಿಗೆ ಬಂತು ಹಂಗೆ ಬಿಟ್ಟೆ. ಅದನ್ನ ನೆನ್ಪಿಟ್ಕೊಂಡು ಕೇಳ್ತಿದ್ಯಲ್ಲ ಏನ್ರೆ, ಭಾಳ ತಲೆ ನಿಂದು. ಏನೋ ನಾ ಬೇಕಾಗಿರೋದು ಹೇಳ್ದಾಗ ಮರ್ತೋಯ್ತು ಅಂತಿ. ಇಂಥ ಸಂದಕ್ಕೆ ನೆನ್ಪಿಟ್ಕೋತಿ ಅಲ್ವಾ ಏನ್ರೆ? ಈ ಎಂಡ್ರದಿರ ಹಿಂಗೆ ಅಲ್ವಾ? ತೆಗಿರಿ ಕೈಯ, ಫಸ್ಟ್ ಹೇಳ್ರಿ. ಓಹೋ, ಸಡನ್ನಾಗಿ ಬದ್ಮುಡ್ತಂತೆ ಬಾಯಿಗೆ. ಅದೇನು ಹೆಸರು ಅಂತ ಅದು ಯಾರು ಅಂತ ಹೇಳ್ರಿ. ಯಾ ಹೇಳ್ತಿಲ್ವೇನ್ರೆ, ಯಾವುದೋ ಸುಮ್ಮಕೆ ಬಂದಿದ್ದು ಹೇಳಿದ್ದೀನಿ, ಬಿಟ್ಬಿಡು ಅದು ನನಗೆ. ಒಂದಾದ್ಮೇಲೆ ಒಂದು ಕೆದಿಕೆ ಬೇಡ. ನೀವು ಹೇಳೋ ಗಂಟೆ ನನ್ನ ಕೂಟ ಮಾತಾಡ್ಬೇಡ್ರಿ.
ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬುಲ್ಲ? ಎಂದೆಂದಿಗೂ ನಾನು ನಿನ್ನೋನೇ, ಎಂದೆಂದಿಗೂ ಡಾರ್ಲಿಂಗ್ ನಿನ್ನೋನೇ.
ಬುಡಿ ಸುಮ್ಕೆ, ಇದಕ್ಕೇನು ಕಮ್ಮಿ ಇಲ್ಲ ನೀವು ಅನ್ನೋದೆಲ್ಲ ಅಂದ್ಬಿಟ್ಟು ಈಗ ಬಂದು ನೈಸ್ ಮಾಡೋದು ನೋಡು. ಹೌದಾ, ಇಷ್ಟೊಂದು ಸಿಟ್ಟ? ಹಂಗಾರೆ ಹೋಯ್ತೀನಿ ಬಿಡು. ಎಲ್ಲಿಗೆ ಹೋಗೋದು? ಹೇ ಏನ್ರೇ ಲೇ ಪದ್ದಿ, ಒಸಿ ನಂಚ್ಕೊಳಕ್ಕೆ. ಅಯ್ಯ ಸಾಕು ಕಣೇಳಿ, ಎಣ್ಣೆದು ಎಷ್ಟಾರಿ ತಿಂತೀರಿ ನೀವೇನು ಊಟಕ್ಕೆ ಕೂತ್ರೆ ಎಲ್ಲ ಮರ್ಸ್ಬಿಡ್ತೀರಿ. ಅಂದಂಗೆ ಏನೇ ಅದು ಅಂತಾರಾಗ ಹೇಳ್ತಿದ್ದಿ ಏನು ಹೇಳು? ಏ ಅಂಥದ್ದೇನಿಲ್ಲ ಕಣೇಳಿ. ಪ್ರಶಾಂತ ಮಗನ ಒಂದು ವಾರದ ಗಂಟೆ ಪಕ್ಕದಲ್ಲಿ ಹಾಯ್ಕೋಬೋದು, ಆಮೇಲೆ ಕಾಯ್ಕೊಳಕ್ಕೆ ಹಾಕಿಲ್ಲ ಗಂಡ. ಒಂದು ತೊಟ್ಲು ಅಂತ ತಗೊಂಬರ್ಬೇಕು. ನೀನು ಪ್ಯಾಟ್ ಕಡಿಕೆ ಏನಾರ ಹೋದ್ರೆ ಒಂದು ತೊಟ್ಲು ತಗೊಂಬರ್ಲ, ಇಲ್ಲ ಯಾರು ಮರ್ಗೆಲ್ಸ್ದವ್ರ ಕೈಲಿ ಮಾಡಿಸ್ತೀರೋ ಏನೋ. ಯಾರು ಮರ್ಗೆಲ್ಸ್ದವ್ರು ಇವಾಗಿನ ಕಾಲದಲ್ಲಿ ಅದೆಲ್ಲ ಮಾಡ್ತಾರೆ? ಅದೇ ಮಂಚ ಮಾರೋರ ಹತ್ರ ಹೋಗಿ ಕೇಳ್ಬೇಕು ಮಾಡ್ಕೊಡ್ತೀರಾ ಅಂತ. ಅಷ್ಟಕ್ಕೂ ಈಗ ಮರದ್ದೆಲ್ಲ ಮಾಡಿಸ್ಕೊಂಡು ಕುತ್ಕೊಳಕ್ಕಾಗತ್ತೆ? ಏನಾಯ್ತದೆ ಹೇಳಿ, ಒಂದು ಎರಡು ಮೂರು ದಿವಸಕ್ಕೆ ಮಾಡ್ಕೊಡ್ತಾರೆ ಕಣ. ಮರದ್ದಾದರೆ ಬಾಳ್ಕೆ ಬರ್ತದೆ ಅಂತ. ಈಗ ಬಾಳ್ಕೆ ಬಂದು ಇನ್ಯಾವ ಮಗಿನ ಮನ್ಸ್ಬೇಕಾಯ್ತು? ಈ ಮಗ ಆದ್ಮೇಕೆ ಹೆಂಗಿರು ಪುಟ್ಟಿ ದೊಡ್ಡೋಳಾಗೋಳಲ್ಲ ಈಗ.
ಹಂಗಂದ್ರೇನು? ಏನು ಸಾಕೆ ಒಂದೊಂದೆಯಾ ತಿರುಗಿ ಮಕ್ಕಳಾಗೋದು ಬೇಡವೇ? ಯವ್ವ ಸುಮ್ ಕೂಟ ಬರ್ಸು. ಅಲ್ಲ ಕಡ್ಲ, ಮಗಿನ ತೊಟ್ಲು ವಿಷಯ ನಾನು ನೆನ್ಪು ಮಾಡ್ಕೊತಿದ್ದೆ, ಈಗ ಹಂಗೆ ನೆನಪಾಯ್ತಲ್ಲ ಹೇಳ್ದೆ. ಅದು ಅಲ್ಲದೆಯಾ, ಈಗ ನಾವು ಮಾಡಿಸ್ತೀರ ಎಷ್ಟು ದಿವಸ ಅಂತ ಮಗ್ಳಿಗೆ ಹಾಕೊಳ್ಳೋಣ. ಅದಕ್ಕೆ ಒಂದು ಎಂಥದಾರ ತಗೊಂಬರಲ್ಲ. ಹಳಿಯಂದ್ರು ಗೊತ್ತಾರ ಮತ್ತೆ ಬೇಜಾರು ಮಾಡ್ಕೋತಾರೆ ನೋಡು. ಎಷ್ಟು ದಿವಸ ಹಾಸಿಗೆ ಮೇಲೆ ಮನ್ಸ್ಬಿಟ್ರೆ ಹಳೆ ಮಗನ ಅಂತ. ಅದು ಅಲ್ಲದೆ ಕತ್ತೆಲ್ಲ ಸರಿ ಬರೋಕ್ಕಿಲ್ಲ ಕಣ್ಲ ತೊಟ್ಲಿಗೆ ಹಾಕ್ಲಿಲ್ಲ ಅಂದರೆ. ಈಗ ಹೊಸಿ ಇರವ ಒಂದು ಎರಡು ದಿವಸ. ಈಗ ಇದಕ್ಕಿದ್ದಂಗೆ ಕೇಳಿದ್ರೆ ಎಲ್ಲಿಂದ ತರೋಣ? ಈಗ ಕೈಲಿ ಕಾಸಿಲ್ಲದೆ ಎಲ್ಲ ಕೆಲಸ ಮುಗಿಯೋ ಟೈಮ್ ಹಾಗೆ ಅಲ್ಗೊಂಚದೆ ಸಾಕಾಗೋದೆ. ಇನ್ನು ಇದಕ್ಕೆ ಅಂದರೆ ಒಂದು ಐದು ಸಾವಿರ ರೂಪಾಯಿ ಬೇಡವೇ? ನೀನು ಹೇಳ್ದಂಗೆ ಮರದಲ್ಲಿ ಮಾಡಿಸ್ಬೇಕು ಅಂದ್ರೆ ಹತ್ತು ಸಾವಿರನೇ ಬೇಕು ಕಣೇಳು. ಅಲ್ಲ ಹಂಗಂತ ಸುಮ್ಕೆ ಇದಕ್ಕಾಯ್ತದೇನಪ್ಪ? ಏ ನಮ್ಮ ಕಷ್ಟ ನಮಗೆ. ಮಗ ಬಾಣ್ತನಕ್ಕೆ ಅಂತ ಕರ್ಕೊಬಂದ್ಮೇಕೆ ನಾವು ಅವೆಲ್ಲ ನೋಡಬಾರ್ದು. ಮೊದಲೇ ಸತೀಶ ಆಸ್ಪತ್ರೆ ಕರ್ಕೊಂಡು ಹೋಗದೆ ಇರೋದಕ್ಕೆ. ಏ ಬ ಪದ್ದಿ, ನೀನು ಸುಮ್ಕಿರು. ನೀನು ಸಣ್ಣ ಪುಟ್ಟದನ್ನೆಲ್ಲ ಒಳ್ಳೆ ಕೊಂಡಿ ಚೋಳ್ನಂಗೆ ದೊಡ್ಡದು ಮಾಡ್ಕೋಬೇಡ. ಬಿಡ್ಲ ಆ ವಿಷಯನ. ಈಗೇನು ತೊಟ್ಲಗಲ್ವೇನ್ಲ, ಹೆಂಗಾರ ಮಾಡ್ತಾರಂತ ತಗೊಳ್ಳ. ಅವಳು ಹೇಳ್ದಂಗೆ ಕತ್ತಿಗೆ ಸರಿ ಬರಲಿಲ್ಲ ಅಂದರೆ ಎಂತ ಬಂತನ ಮಾಡೋರು ಅಂತಾರೆ. ಹೆಂಗೋ ನಾಳೆ ವ್ಯವಸ್ಥೆ ಮಾಡ್ಕೊಂಡು ನಾಳೆ ಸಂದಿಕೋ ನಾಡಿದ್ದು ತಂದ್ಬಿಡೋಣ. ಅದೊಂದರಲ್ಲಿ ಯಾಕ್ಲ ನಾವು ಕಮ್ಮಾಗ ಅನ್ಸ್ಕೋಬೇಕು, ಹಳೆಯಂದ್ರ ಮುಂದೆ ಚಿಕ್ಕೋರಾಗಬೇಕು. ನೀನು ಹೇಳೋದು ಸರಿ ಕಣಪ್ಪಾಜಿ, ಹಂಗಂತ ಥರ ನಾನು ಎಲ್ಲಿಂದ ಥರನ ಹೇಳು. ಏನೋ ಒಂದು ವ್ಯವಸ್ಥೆ ಮಾಡ್ಕೊ ಮಗ. ಹಂಗೆ ಬೀಗ್ರ ಮುಂದೆ ಮಂಡಿ ಮರ್ಚ್ಬಾರ್ದು ಕಣ. ಎಂಥದಾರು ಒಂದು ತಗೊಂಬ, ಮರದ್ ಮಾಡಿಸ್ತಿರೋ ಹೋದ್ರಾಯ್ತು, ಸುಮಾರಾಗಿರೋದಾರ ತಗೊಂಬ. ಒಟ್ಟಿನಲ್ಲಿ ಮಗ ಅದ್ರ ಮಸ್ತಿರಲ್ಲ ಕತ್ತೆಲ್ಲ ನಿಲ್ಲೋದು, ತಲೆ ಸೋಸೋದೆಲ್ಲ ಕಷ್ಟ ಆಯ್ತದ ಕಂಡ. ಓ ನಾನು ಹಂಗುವೆ ನಮ್ಮ ಪುಟ್ಟಿಗೆ ಅವರ ಅಜ್ಜಿ ಮನೇಲಿ ಇದ್ದದೇನೋ ಅಂದ್ಕೊಂಡೆ. ನಾವು ಹೆಂಗೆ ಅವಳನ್ನ ಕೇಳೋದು? ಅವಳಾಗೆ ತಕಳಿ ಅಂದರೆ ಒಂಥರ, ನಾವು ಕೇಳೋಕ್ಕಾಗತ್ತೆ? ಅಯ್ಯ ಅದಕ್ಕೇನಂತೆ, ಬೇಕಂದರೆ ನಾನು ಮರ್ತೋಗಿದ್ದೆ, ಅಲ್ಲೇ ಸಿಗ್ತಾವಲ್ಲ ಅದನ್ನೇ ತಸ್ಕೊಳ್ಳೋದು. ಅಲ್ಲೇ ಇವಳೆ ಅಲ್ಲೇ ಪೂರ್ಣಿ, ಏ ಪ ಪ ಪ್ರಶಾಂತ ಸುಮ್ಕಿರು, ನಿಂಗೆ ಗೊತ್ತಾಗಿಲ್ಲ ಕಣ, ಹಂಗೆಲ್ಲ ಕೇಳಬಾರ್ದು, ಮರ್ಯಾದೆ ಇರೋಕ್ಕಿಲ್ಲ. ಅವ್ರಾಗೆ ತಕೊಳ್ಳಿ ಅಂದರೆ ಒಂಥರ, ನಾವಾಗ ಕೇಳಿ ತಸ್ಕೊಳಕ್ಕಾಗತ್ತೆ? ಮೊದಲೇ ಒಂಥರ ನಿಮ್ಮ ಅತ್ತೆಗೆ ನನಗೂ. ನೀನು ಸುಮ್ಕಿರಪ್ಪ ನೀನು. ಹಂಗೂ ನೆನ್ನೆ ದಿವಸ ಮಗ ನೋಡೋಕೆ ಬಂದಿದ್ದು ಕಣ, ಸುಮ್ಕಿರ, ಹಂಗೆಲ್ಲ ಕೇಳಬಾರ್ದು. ನೀ ಕೇಳಾದ್ರೆ ತಗಪ್ಪ, ಇಲ್ಲ ನಾನು ನಾಲ್ಕು ಇಸ್ಕೊಂಡಾರ ಆ ಸಂಘದ ಸಾಲನಾರ ಎತ್ಕೊಂಡು ತಗೊಬತ್ತೀನಿ. ಲೇಲೆ ಪುಣ್ಯತ್ಕಿತಿ, ಆ ಕೆಲಸ ಎಲ್ಲ ಮಾಡಬೇಡ, ಸುಮ್ಕಿರೆ, ಹೆಂಗೋ ಮಾಡಿ ನಾವೇ ತತ್ತೀವಿ ಕಣ. ಇಲ್ಲ ಪ್ರಶಾಂತ, ನಿಮ್ಮ ಅತ್ತೆ ಮನೇಲೆಲ್ಲ ಕೇಳಬೇಡ ಕಣ್ಲ, ನಾವೇ ಹೆಂಗಾರ ಹೊಂಚ್ಕೊಂತಾರನ. ಈಗ ಊಟ ಮಾಡ್ಲ, ಅದು ಯಾವ ದೊಡ್ಡ ವಿಷಯ ಅಂತ ಮದುವೆಗಳೇ ಮಾಡಿ ಮುಗಿಸಿದ್ದೀನಂತ ಇದೊಂದು ತೊಟ್ಲಿಗೆ ಎದ್ರುಕೊಂಡನ. ಏನೋ ಈಗ ಕೈ ತುಂಡಾಗದೆ, ಅದಕ್ಕೋಸ್ಕರ ಹಿಂಗೆ ಗಾಬರಿ ಬೀಳಂಗಾಗದೆ. ಓ ಓ ಆಯ್ತು ತಗೋ, ಹಾಸ್ಪಿಟ್ಲು ಬಿಲ್ಲುವ ಅವನೇ ಕಟ್ಟವನೇ. ಈಗ ನೆನ್ನೆ ದಿವಸ ಇವತ್ತದೆಲ್ಲ ಖರ್ಚು ಅವನೇ ನೋಡ್ಕೊಂಡವನೆ. ಇನ್ನಂಥದ್ರಕ್ಕೆ ಒಂದು ತೊಟ್ಲಿಗೇನ ಓಡಾಡೋದ. ಹ್ಞೂ ಸರಿ ಅಪ್ಪಾಜಿ, ನನ್ನ ಹತ್ರ ಈಗ ಸದ್ಯಕ್ಕೆ ದುಡ್ಡಿಲ್ಲ, ಬೇಕಾದ್ರೆ ಒಂದು ಎರಡು ಸಾವಿರ ಕೊಡ್ತೀನಿ. ಅದೇನಾಯ್ತದ ಮಿಕ್ಕಿದ್ದು ಹಾಕ್ಬಿಟ್ಟು ನೀವು ತಗೊಬಂದು ಕೊಡಿ, ಆಮೇಲೆ ಫ್ಯಾಕ್ಟ್ರಿ ಶುರು ಆದಮೇಲೆ ನಾನು ನಿಮ್ಗೆ ಕೊಡ್ತೀನಿ ವಾಪಸ್. ಹ್ಞೂ ಜಾಸ್ತಿ ಏನು ತರಕ್ಕೋಬೇಡ್ರಿ, ಅವು ಹೇಳ್ದಂಗೆ ಸುಮಾರಾಗಿರೋದು ಎಂಥದಾರು ತಗೊಬಂದು ಮಡಗ್ರಿ. ಇನ್ನು ಇನ್ನೊಂದು ಅಂದರೆ ಈಗ ನಮಗೂ ಬೇಡ, ಅವ್ರಿಗೂ ಏನಂತಾರೋ, ಇನ್ನು ಯಾರಿಗೂ ಕೂಡ ಸಂಪತ್ತಿಗೆ ನಾವೇ ಯಾಕೆ ಸಾವಿರಾರು ರೂಪಾಯಿ ಕೊಡ್ತಾ ಇರಬೇಕು.
ಇದೆಲ್ಲ ಹಿಂಗಂತಿದ್ದಿ? ಏನವ ಏನಂದೆ? ನಮಗೂ ಒಂದೇ ಸಾಕು, ಇನ್ಯಾರು ಕೊಡಬೇಕು ಅಂದರೆ ಏನು ಒಬ್ಳೆ ಪುಟ್ಟಿ ಸಾಕೆ? ಒಂದು ಹೆಣ್ಮಗಿನ ಮಡಿಕೊಂಡು ತಿರುಗಿ ಮಕ್ಳು ಮಾಡ್ಕೊಳಕಿಲ್ವೇ? ಏ ನೀನು ಸುಮ್ಕಿರೋ, ನಿಂದೊಳೆ ಈಗ ಆಗಿನ ಕಾಲದಂಗೆ ಎರಡು ಮೂರು ಮಾಡ್ಕೊಂಡು ಸಾಕಾಯ್ತದ? ನೆಟ್ಟಿಗೆ ಎತ್ಕೊಂಡು ಸಾಕಬೇಕು. ಈಗಿನ ಕಾಲದವರೆಲ್ಲ ಒಂದೊಂದೇ ಮಾಡ್ಕೊಳ್ಳೋದು, ಅವನೇ ಗಂಡು ಹೆಣ್ಣು ಅಂತೆಲ್ಲ ಸಾಯ್ಕೊಳ್ಳೋದು. ಚಂದ ಕೇಳಿದೆ ಕಣ್ಲ ಪ್ರಸಂತ. ಅಲ್ಲ, ನಿಮ್ಮನ್ನ ಇಬ್ರು ನೆತ್ತಿ ಆಗಿನ ಕಾಲದಲ್ಲಿ ಎಷ್ಟು ಮಾತು ಕೇಳಿದ್ದೀನಿ ಎಲ್ಲರಿಗೂ. ಅದಾಳಾಗೋಗ್ಲಿ, ನಿಮ್ಗೇನ ಕೊರತೆ ಮಾಡಂಗೆ ಬೆಳೆಸಿದೀವಿ ಅಲ್ಲ, ಪುಟ್ಟಿಗೆಲ್ಲ ಕೊರತೆ ಆಗೋಯ್ತದೆ. ಈಗ ಇನ್ನೊಂದು ಗಂಡು ಆಗಲೇಬೇಕಪ್ಪ. ಈಗ ಇಷ್ಟೆಲ್ಲ ಇದ್ರೂ ಯಾರು ನೋಡ್ಕೊಳ್ಳೋರು? ಇನ್ನೊಂದು ಮಾಡ್ಕೊಳ್ದಿರ ಹೋದ್ರೆ ಅದು ಅಲ್ಲದೆ ಗಂಡಿಲ್ದಿರ ನಮ್ಮ ವಂಶ ಏನಾಯ್ತದೆ? ಅಯ್ಯೋ ಸುಮ್ಕಿದ್ ಬಿಡು, ನಂಗೆ ಪಾಪ ಬರ್ಸ್ಬೇಡ. ವಂಶ ಅಂತೆ ವಂಶ. ಅಯ್ಯೋ, ಈಗ ಹಂಗನ್ ಹುಣ್ಕೊಂಡ್ರೆ ಮಕ್ಳು ಸಾಕೋದ್ಕೆ ಸಾಕಾಗೋಯ್ತದೆ, ಸುಮ್ಕಿರು. ಈಗ ನನ್ನಂಥವ್ರೆಲ್ಲ ಎಂತೆಂಥ ಓದೋರೆ, ಇನ್ನೂ ಅಪ್ಪನಂಗೆ ಆಸ್ತಿ ಮಾಡಿರೋರೆ ಒಂದೊಂದು ಹೆಣ್ಗೆಯ ಸುಮ್ಕಾಗೋರೆ. ಆ ಆಯ್ತವ, ನಿನ್ನಿಷ್ಟಂಗೆ ಇನ್ನೊಂದು ಗಂಡಾಗಬೇಕು ಅಂದ್ಬಿಟ್ಟು ಮಾಡ್ಕೊತೀವಿ ಅನ್ಕೋ. ಅದು ಹೆಣ್ಣಾಗ್ಬಿಟ್ರೆ ಆಮೇಲೆ ಮೂರನೇ ಮಾಡು ಅಂತೀಯೇ? ಇದೆಲ್ಲ ಹಿಂಗಂತಿ ಹಂಗೆ ಯಾಕೆ ಆಗೋಯ್ತದೆ? ನಾನು ಮನೆದವ್ರಿಗೆ ಅರ್ಸ್ಕೊತೀನಿ, ಓದ್ಕಿಟ ಕೊಡ್ತಾನೆ ಅಂತ ಯಾ ಮಾಡ್ಬಿಟ್ಟೆ. ಈ ಸಲ ಅರ್ಸ್ಕೊಂಡು ಮುಟ್ನಿಂತ್ರೆ ಗಂಡೆ ಆಗೋದು ಕಣೇಳು. ಆಗ್ಲಿಲ್ಲ ಅಂದಾಗ ಏನು ಮಾಡಲಿ? ಎರಡೆರಡು ಹೆಣ್ಮಕ್ಳಿಗೆ ನಿನ್ನ ಆಸ್ತಿನೆಲ್ಲ ಮಾರ್ಬಿಟ್ಟು ಮಾಡಿ ಕಳಿಸ್ಲೆ? ಚೆನ್ನಾಗಿ ಕೇಳ್ತಾ ಇದೆಯಾ? ಆಸ್ತಿ ಅದಂತೆ ಒಳಗೆ ಗಂಡು ಮಗ ಬೇಕಂತೆ, ನಾನು ಇನ್ನೊಂದು ಮಗ ಮಾಡ್ಕೋಬೇಕಂತೆ. ಅದಾಗಲಿಲ್ಲ ಅಂದರೆ ಮೂರನೇ ಮಾಡ್ಕೊ ಅಂತೀಯ ನೀನು. ಆಯ್ತು ಕಣೆ ಹೇಳ, ಇಬ್ಬರಿಗೂ ಒಂದೊಂದು ತೋಟ ಮಾರಿ ಮಾಡಿ ಕಳ್ಸೋದು ಹೆಣ್ಮಕ್ಳಿಗೂ ಗಂಡು ಮಗಿನ ಇರೋದಾಯ್ತು. ನಾಳೆ ಗೇಕೊಂಡು ಉಂಡಾನು. ಯಾವ ಸುಮ್ಕಿದ್ ಬಿಡು, ನಂಗೆ ಕೋಪ ಬರ್ಸ್ಬೇಡ, ಸುಮ್ಕೆ ಊಟ ಮಾಡ್ಬಿಡು. ಇನ್ನೊಂದು ಮಗ ಈಗ ಅನ್ಕೊಂಡು ಬಂದೆ ನೋಡಮ್ಮ, ಸುಮ್ಕಿರಕ್ಕಿಲ್ಲ ನಾನು. ಅವ ಲೇ ಪದ್ದಿ, ಸುಮ್ಕಿರೆ, ಅವೆಲ್ಲ ಆಗೋ ಟೈಮ್ ಬಂದರೆ ಆವಾಗ ಆಯ್ತವೆ. ಸುಮ್ಕೆ ನಾವು ಖಾಲಿ ಮಾತಾಡಬಾರ್ದು, ಸುಮ್ಕೆ ಬಿಟ್ಬಿಡು. ಪ್ರಸಂತ ಊಟ ಮಾಡು. ಅಲ್ಲ ನೀವಾರ ಹೇಳ್ರಿ ಅಲ್ಲೋಡ್ರಿ ಹೆಂಗೆ ಮಾತಾಡ್ತಾನೆ ಅಂತವ. ನಾನೆಲ್ಲೋ ಇನ್ನೊಂದು ಎರಡು ಮೂರು ವರ್ಷ ಹೋಗ್ಲಿ ಇನ್ನೊಂದು ಆಯ್ತದೆ ಅಂದರೆ ಬೇಡಕ್ಕೆ ಬೇಡ ಅಂತ ತೀರ್ಮಾನ ಮಾಡ್ಕೊಬಿಟ್ರು ಗಂಡ ಏನ್ರು. ಹಂಗಂದ್ರೆ ಆಯ್ತದಾ? ಏನೋ ಒಂದು ಆಯ್ತದೆ, ಸುಮ್ಕಿರು ಪ್ರಸಂತ. ಮೊದಲೇ ಗಾದೆ ಇಲ್ವಲ್ಲ, ಒಂದು ಮಗ ಮಗ ಅಲ್ಲ ಒಂದು ಕಣ್ ಕಣ್ಣಲ್ಲ ಅಂತವ. ನಿಮ್ಮ ಹೇಳೋದು ಮಾತು ಒದ್ದಿಟ ಕೇಳ್ಕಂಡ್ಲ. ಅಪ್ಪಾಜಿ ಸುಮ್ಕಿರಿ, ನೀವು ಅವ್ನು ಸುಮ್ ಕಾಡ್ಬೇಡ್ರಿ. ನನಗೆ ನಾವು ತೀರ್ಮಾನ ಮಾಡಾಗದೆ ನನಗಂತೂ ಸಾಕು, ಗಂಡು ಹೆಣ್ಣು ಎಲ್ಲ ಇವಳೆಯ, ಇವಳನ್ನೇ ಸಾಕ್ತೀನಿ. ಸುಮ್ಕೆ ಆಮೇಲೆ ಈ ಕಣ ನೋಡಿದ್ದೀವಿ, ಗಂಡ ಆಯ್ತದ ಗಂಡ ಆಯ್ತದೆ ಅಂತ ನಾಲ್ಕೈದು ಹೆಣ್ಣಾಗಿರೋರ್ನ. ಹಂಗೇನಾರ ಈಗಿನ ಕಾಲದ ನಾನು ನೋಡಿ ನಕ್ಕು ನಗೆ ಪಾಟ್ಲಾಗೋಯ್ತೀನಿ ನಾನು. ಹಂಗೆ ಇದೇ ಆಗೋದು, ಆಗ್ದಿಲ್ವಾ ನಮ್ಮ ಮನೇಲಿಲ್ಲ ಅಂದ್ಬಿಟ್ಟು ಸುಮ್ಕೆ ಇರೋದನ್ನ ಸಾಯ್ಕೊಂಡು ಹೋಗೋದು. ನನಗಂತೂ ಈ ಹಳೆ ಕಾಲದ ಕತೆಗಳೆಲ್ಲ ಹೇಳ್ಬೇಡ್ರಿ. ಇದೇನು ನಮ್ಗೆ ಹಿಂಗೆ ಕಂಡಿ ದುಡ್ಡು ಅಂದಂಗೆ ಹಿಂಗೆ ಮಾತಾಡ್ಬಿಟ್ಟೆ? ನಿನ್ಗೆ ಏನು ಪ್ರಯೋಜನ? ಅವಳ ಹತ್ರ ಮಾತಾಡ್ತೀನಿ ಬಿಡು. ಮಾತಾಡ್ಕೊ ನೀನು, ಅವಳ ಹತ್ರ ಮಾತಾಡೋರು ಅಷ್ಟೇ, ಇನ್ಯಾರ ಹತ್ರ ಮಾತಾಡೋರು ಅಷ್ಟೇ. ಲೇ ಪದ್ದಿ, ನಂಚಕ್ಕ ಕುಂದೆ ಸುಮ್ಕೆ ಊಟ ಕೂತಿದಾಗ ಇಲ್ಲಿ ಬಲ್ದಿರೋ ಗ್ಯಾಪಿಸ್ಕೊಂಡು ಎತ್ತು ಬಿಡ್ತಾಳೆ.